ಬಂಧುಗಳೇ, ತಮ್ಮೆಲ್ಲರಿಗೂ ಪತ್ರಿಕಾಗೋಷ್ಠಿಗೆ ಸ್ವಾಗತವನ್ನು ಕೋರ್ತಾ, ಇವತ್ತು ನಾವು ಪತ್ರಿಕಾಗೋಷ್ಠಿ ಕರೆದಿರ್ತಕ್ಕಂಥ ಉದ್ದೇಶ ಇಷ್ಟೇ. ನೀವೆಲ್ಲರೂ ಗಮನಿಸಿದ್ದೀರಿ, ವಿಜಯಪುರ ಜಿಲ್ಲೆಯಲ್ಲಿ 107 ದಿನಗಳ ಕಾಲ ಸುದೀರ್ಘವಾಗಿ ಶಾಂತಿಯುತವಾಗಿ ನಡೆದಿರ್ತಕ್ಕಂತಹ ಸರ್ಕಾರಿ ವೈದ್ಯಕೀಯ ಕಾಲೇಜು ಹೋರಾಟವನ್ನ ಈಗಾಗಲೇ ತಮ್ಮ ಕಣ್ಣು ಮುಂದೆ ನಡೆದಿರ್ತಕ್ಕಂಥ ಹಲವಾರು ಘಟನೆಗಳಿಂದ ಆ ಹೋರಾಟ ಹತ್ತಿಕ್ಕುವ ಪ್ರಯತ್ನ ನಡೀತಾ ಇದೆ ವಿಜಯಪುರ ಜಿಲ್ಲೆಯಲ್ಲಿ. ಅದನ್ನು ನಾವು ಖಂಡಿಸ್ತಾ, ನಮ್ಮ ಹಿರಿಯ ಹೋರಾಟಗಾರರು, ಪತ್ರಕರ್ತರು, ಹಿರಿಯ ಪತ್ರಕರ್ತರು ಅನಿಲ್ ಹೊಸ್ಮನಿ ಅವರು, ಶೋಷಿತ ಸಮುದಾಯಗಳ ನಾಯಕರು ಕೂಡ, ಜಿಲ್ಲೆಯ ನಾಯಕರು ಕೂಡ ಹೌದು. ವಯೋಮಾನದಲ್ಲಿ 75-80 ವರ್ಷದ ಒಬ್ಬ ವಯೋವೃದ್ಧ, ಒಬ್ಬ ಮುಸ್ತದ್ದಿ ಅವ್ರನ್ನ ಬಂಧಿಸಿರ್ತಕ್ಕಂಥದ್ದು ನಾವೆಲ್ಲ ಖಂಡಿಸ್ತೇವೆ. ಯಾಕೆ ಬಂಧಿಸಿರ್ತಕ್ಕಂಥದ್ದು ಖಂಡಿಸ್ತೇವಪ್ಪ ಅಂತಂದ್ರೆ, ಅವರ ಜೀವಮಾನದುದ್ದಕ್ಕೂ ಜಿಲ್ಲೆಗೆ ಒಳಿತನ್ನೇ ಬಯಸಿರ್ತಕ್ಕಂಥವ್ರು, ಯಾವುದೇ ಕಾಂಟ್ರವರ್ಸಿಗೆ ಹೋಗದೆ ತಾವೆಲ್ಲ ಒಳ್ಳೆ ಸಮಾಜಮುಖಿ ಚಿಂತನೆ ಮೂಲಕ ಜಿಲ್ಲೆಗೆ ಒಳಿತನ್ನು ಬಯಸಿರ್ತಕ್ಕಂಥ ಅನಿಲ್ ಹೊಸ್ಮನಿ ಅವರನ್ನ ಅಮಾನುಷ್ಯವಾಗಿ ಪೊಲೀಸರು ಎತ್ತಾಕೊಂಡು ಹೋಗಿ ಅವ್ರನ್ನ ಬಂಧಿಸಿರ್ತಕ್ಕಂಥದ್ದನ್ನು ನಾವು ಖಂಡಿಸ್ತೇವೆ. ಕೂಡಲೇ ಅವ್ರನ್ನ ಬಿಡುಗಡೆ ಮಾಡಬೇಕು, ಬೇಷರತ್ತಾಗಿ ಬಿಡುಗಡೆ ಮಾಡಬೇಕು ಅಂತಕ್ಕಂಥ ಒತ್ತಾಯದೊಂದಿಗೆ, ಒಂದು ವೇಳೆ ಒತ್ತಾಯ ಮಾಡದಿದ್ರೆ ಶೋಷಿತ ಸಮುದಾಯಗಳು, ದಲಿತ ಸಮುದಾಯಗಳಿಗೆ ಭಯಂಕರ ನೋವಾಗಿದೆ. ಈ ನೋವು ಮುಂದಿನ ದಿನಮಾನದಲ್ಲಿ ಸಮಸ್ಯೆಗಳಿಗೆ.